ಹಿರಿಯೂರಿನ ಬೆಸ್ಕಾಂ ವಿಭಾಗೀಯ ಒಎ ತಿಮ್ಮರಾಯಪ್ಪನವರು ರೈತರೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಾ ರೈತರನ್ನ ಕಚೇರಿಯಿಂದ ಹೊರ ಹೋಗುವಂತೆ ಗದರಿಸಿ ದರ್ಪ ತೋರಿಸ್ತಾ ಇರುವ ಅಧಿಕಾರಿ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಅವರು ಒತ್ತಾಯಿಸಿದರು. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಬೆಸ್ಕಾಂ ಕಚೇರಿಯ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರತಿಭಟನೆಯನ್ನ ಮಾಡಿ ಮನವಿ ಸಲ್ಲಿಸಿತು. ಈ ಸಂದರ್ಭದಲ್ಲಿ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಅವರು ಮಾತನಾಡಿದರು. ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ ತಾಲೂಕು ವ್ಯಾಪ್ತಿಯ ಬೆಸ್ಕಾಂ ಉಪವಿಭಾಗಗಳಿಗೆ ವಿದ್ಯುತ್ಗೆ ಸಂಬಂಧಿಸಿದ ಸರಕು ಸಾಮಾನುಗಳನ್ನು ವಿತರಿಸುವಲ್ಲಿ ಉಗ್ರಾಣದ ಉಸ್ತುವಾರಿಯಾಗಿರುವ ಒಎ ತಿಮ್ಮರಾಯಪ್ಪನವರು ಮಲತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಇವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಅಲ್ಲದೆ ರೈತರಿಗೆ, ಗ್ರಾಹಕರಿಗೆ ವಿದ್ಯುತ್ ಸರಬರಾಜಿನಲ್ಲಿ ಆಗ್ತಾ ಇರುವ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಆಗ್ರಹಿಸುತ್ತೇವೆ ಎಂದರು. ಇದನ್ನು ಸೂಕ್ತ ಸಮಯದಲ್ಲಿ ಸರಿಪಡಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಇಳಿಯಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಹಿರಿಯೂರಿನ ಬೆಸ್ಕಾಂ ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮಚಂದ್ರ ಸುತಾರ್, ಮೊಳಕಾಲ್ಮೂರಿನ AEE Shivaprasad, engineer Chandrakanta Reddy, ರೈತ ಸಂಘದ ಚಂದ್ರಣ್ಣ ಪಾಪಯ್ಯ, ಮಹೇಶ್ ಬಸವರಾಜ್, ಕರ್ನಾಟಕ ಪ್ರಾಂತ ರೈತ ಸಂಘದ ದಾನಶೂರ ನಾಯಕ್ ನಾಗೇಶ್ ರಾಮಮೂರ್ತಿನೂ ಹಲವಾರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘ, ಪ್ರಗತಿಪರ ಸಂಘಟನೆಗಳು ಯಾವುದೇ ಕಾರಣಕ್ಕೂ ವಿದ್ಯುತ್ ಶಕ್ತಿ ಮಂಡಳಿಯನ್ನ ಖಾಸೀಕರಣ ಮಾಡಬಾರದು, ಅದು ಸರ್ಕಾರದ ಒಡೆತನದಲ್ಲಿರಬೇಕು, ನಮ್ಮವರೇ ಅದರ ಜವಾಬ್ದಾರಿಯನ್ನು ವಹಿಸಬೇಕು ಅಂತ ಹೇಳಿ ನಾವು ಬೀದಿಗಿಳಿದು ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭಗಳು ಕೂಡ ಈ ಇಲಾಖೆ ಗೊತ್ತಿರ್ತಕ್ಕಂಥದ್ದು. ಅಂತ ಒಬ್ಬ ರೈತರ ಮೇಲೆ ಈ ಒಬ್ಬ ಅವಿವೇಕಿ ತಿಮ್ಮರಾಯಪ್ಪ ದೌರ್ಜನ್ಯ ಮಾಡಿ, ಇಲ್ಲಿ ಯಾಕೆ ಬರ್ತೀರಿ, ಕಥೆಗೆ ಯಾಕೆ ಬರ್ತೀರಾ, ನೀವು ಯಾಕೆ ಬರ್ತೀರಿ? ರೈತ ತನ್ನ ಬೆಳೆ ಉಳಿಸ್ಕೋಬೇಕು. ಅಲ್ಲಿ ಮೇಲೆ ಈಗ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಯಶವಂತ್ ಇವರು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು, ಮಾತಾಡಬೇಕು ಅಂತ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕಾದ ಸ್ಥಿತಿ ಬಂದಿದ್ರು ಕೂಡ ವ್ಯವಸಾಯ ಬಿಡ್ದಾನೆ ಈ ದೇಶದ ಆಹಾರ ಭದ್ರತೆಗೆ ಕೊಡುಗೆ ಕೊಡ್ತಾ ಇರ್ತಕ್ಕಂಥ ರೈತರನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥದ್ದು ಈ ಸರ್ಕಾರದ ನೀತಿಗಳೇ ಆಗಿದ್ದಾವೆ. ಬಹಳ ವಿಶೇಷವಾಗಿ ಇವತ್ತು ಎಷ್ಟು ನಿರ್ಲಕ್ಷ್ಯವಾಗಿ ಆ ತಿಮ್ಮರಾಯಪ್ಪ ಅನ್ನುವಂತ ಒಬ್ಬ ವ್ಯಕ್ತಿ, ಅವನು ಹೊಟ್ಟೆಗೆ ಏನ್ ತಿಂತಾನೆ ಅನ್ನೋದನ್ನ ನಾವು ಇವತ್ತು ಕೇಳಬೇಕಾಗಿದೆ.
ಈ ಭಾಗದ ಜನ ಕರ್ನಾಟಕದಲ್ಲೇ ತುಂಬಾ ಕಷ್ಟದ ಶ್ರಮಜೀವಿ ರೈತರು ಅಂತೇಳಿ ಹೆಸರಾದವರು. ಬೇರೆ ಕಡೆ ಮಳೆಗಾಲ ಅಂದ್ರೆ ಅಲ್ಪ ಸ್ವಲ್ಪ ನೋಡ್ತಾರೆ, ಆದ್ರೆ ಬೇರೆ ಕಡೆ ಮಳೆಗಾಲ ಆದಾಗ್ಲೂ ಇಲ್ಲಿ ಬರಗಾಲ, ಎಲ್ಲಾ ಕಾಲಗಳು ಕೂಡ ಬರಗಾಲ ಅನ್ನುವಂತ ಒಂದು ಪರಿಸ್ಥಿತಿ ಇದೆ. ಇಡೀ ರಾಜ್ಯದಲ್ಲೇ ಅತಿ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶ ಚಳ್ಳಕೆರೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಇಂಥ ಒಂದು ಬರದ ಬೆಂಗಾಡಲ್ ಕೂಡ ಇವತ್ತು ವ್ಯವಸಾಯ ನಡೀತಾ ಇದೆ.
ಎಲ್ಲ ರೈತ ಮುಖಂಡರಿಗೂ ನಮಸ್ಕಾರಗಳು. ತಮ್ಮ ಮನವಿ ಏನಿದೆ ನಾನು ಮೊದಲು ಓದ್ತೀನಿ ಅದನ್ನು. ಹಿರಿಯೂರು ಬೆಸ್ಕಾಂ ವಿಭಾಗೀಯ ಕಚೇರಿಯಲ್ಲಿ ರೈತರಿಗೆ ಗ್ರಾಹಕ.